ಕುಡಿತಿರ್ಲಿಲ್ಲ.
ಹ್ಞೂ
ನಾನೇನ್ ಮಾಡಿದೆ, ಹಾಲು ಕುಡಿತಾ ಇರ್ಲಿಲ್ಲ ಅಂತ ನಮ್ಮ ಪಕ್ಕದ ಮನೆಯವ್ರು ಹೇಳಿದ್ರು, ಈ ತರ ದೇವಸ್ಥಾನದಲ್ಲಿ ಬೇಡ್ಕೋ ಚೆನ್ನಾಗಾಗುತ್ತೆ ಅಂತ.
ಹ್ಞೂ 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 ಹ್ಞೂ
ಬೇಡ್ಕೊಂಡೆ. ಅವತ್ ರಾತ್ರಿ 12 ಗಂಟೆ ಅಷ್ಟೊತ್ತಿಗೆ ಹಾಲು ಕುಡ್ದ.
ಹ್ಞೂ
ಆದ್ರೆ ಇನ್ನು ಇಷ್ಟು ದಿವಸ ಆದ್ರೂ ನಗಾಡ್ತಾನೆ ಇಲ್ಲ, ಹಿಂಗೇ ಯಾವಾಗ್ಲೂ ಸೈಲೆಂಟ್ ಆಗೇ ಇದ್ದಾನೆ.
ಹ್ಞೂ ಇವನು ಯಾವ ಊರು ತಮ್ಮದು?
ನಾನು 3 ತಿಂಗಳೊಳಗೆ ಬರ್ಬೇಕು ದೇವಸ್ಥಾನಕ್ಕೆ ಅನ್ಕೊಂಡೆ, ಆಗ್ಲಿಲ್ಲ.
ಹ್ಞೂ ಹ್ಞೂ
ಹೊಳೆಹೊನ್ನೂರು, ಶಿವಮೊಗ್ಗ ಜಿಲ್ಲೆ, ಆಗ್ಲಿಲ್ಲ ಇಷ್ಟು ದಿವಸ.
ಹ್ಞೂ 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 ನೋಡಿ ತಂಗಿ ಹೇಳೋದ್ರಿಂದ ಇಲ್ಲಿ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ.
ಅದಕ್ಕೆ ಇವಾಗ ಬಂದಿದೀವಿ. ಏನೋ ಆ ದೇವ್ರ ಕೃಪೆಯಿಂದ ನಗಾಡ್ರೆ.
ಇಲ್ಲಿ ಸುಮ್ಮನೆ ದಂಡ ಏನೋ ಮಾಡ್ಕೊಂಡು ಕೈ ಬಂದಿದ್ದು ಬಾಯಿ ಬಂದು ಮಾಡ್ಕೋಬೇಡಿ, ಅರ್ಥ ಆಗ್ತದಾ? ನೀವು ನೋಡಿರ್ತೀರಿ, ಅಲ್ಲಿ ಇದ್ಕೊಂಡು ಲೇಟ್ ಆಗುತ್ತೆ ಅಂತ ಜಂಬ ಹೊಡೆದು ಲಕ್ ಹೊಡೆದವ್ರು ನೋಡಿದಿರಿ. ಅರ್ಜೆಂಟ್ ಹೋಗ್ಬೇಕು ನಾನು ಹೆಂಡತಿ ಕಳಿಸಿ ಗಂಡು ಕೂಡಾಡಿ ಅರ್ಜೆಂಟ್ ಹೋಗ್ಬೇಕು ಅಂತ ಬಿದ್ದವ್ರು ನೋಡಿದಿರಿ. ಅದು ತಮ್ಮ ಸ್ವಾಮಿಯರು ಏನು ಮಾಡ್ತಾರೆ, ಸ್ವಾಮಿಯರು ಬೈಕೊಂಡು ಬ್ಯಾಡ್ ಮೆಸೇಜ್ ಮಾಡಿ ಕಣ್ಣು ಕಳೆದ್ರೆ ನೋಡಿದಿರಿ. ದೇವಸ್ಥಾನ ಬಗ್ಗೆ ಮಾತಾಡಿ ಕಾಲು ಕಟ್ಟೋದು ನೋಡಿದಿರಿ. ಇದು ಲೈವಲ್ಲಿ ಹಾಕೋ ಉದ್ದೇಶ ಹೆಂಗೆ ಗೊತ್ತಾ? ಇಚ್ಛೆ ಇದ್ರೆ ಬನ್ನಿ, ಇಚ್ಛೆ ಅಲ್ರಿ ಬೇಡ ಅಲ್ವಾ? ಎರಡನೇದು ಹೆಂಗೆ ಗೊತ್ತಾ, ಹರಕೆ ಮಾಡ್ಕೊಳೋ ಮುಂಚೆ ಯೋಚನೆ ಮಾಡಿ. ಸುಮ್ಮನೆ ಸುಮ್ಮನೆ ಏನೋ ಹರಕೆ ಮಾಡಿ, ಯಾವ ದೇವರು ಮರಿ ಕಡಿ, ಏ ತಂಗಿ, ಯಾವ ದೇವರು ಮರಿ ಕಡಿ, ಕುರಿ ಕಡಿ, ಮಟನ್ ಕಡಿ, ಚಿಕನ್ ಕಡಿ ಅನ್ನಲ್ಲ, ಅರ್ಥ ಆಗ್ತದಾ? ಭಕ್ತಿಯಿಂದ ಬಂದು ಅಡ್ಬಿ ಸಾಕು. ನೋಡಿ, ಈ ಮಗಿ ಹರಕೆ ಮಾಡ್ಕೊಂಡ್ರೆ ಮಗು ಹುಷಾರಾಯ್ತಂತೆ. ತಂಗಿ ಥರ ಯಾರು ದಡ್ರಾಗ್ಬೇಡಿ. 3 ತಿಂಗಳು ಬರ್ತೀವಿ, 3 ತಿಂಗಳು ಯಾಕೆ ಅನ್ಕೊಂತೀರಾ? ಕಷ್ಟ ಬಂದ ಬರ್ತೀವಿ ಅಂತೇಳಿ, ಆದಾಗ ಬರ್ತೀವಿ ಅಂತೇಳಿ, 9 ಸರಿ ಬರ್ತೀವಿ ಅಂತ ಯಾಕಂತೀರಾ? ಮರಿ ಕಡಿ ದೇವ್ರು ಹೇಳುತ್ತಾ, ಮಟನ್ ಕಡಿ ಅಂತ ಬಂಗಾರ ಹಾಕೊಳತ್ತ, ಏನು ಹಾಕೊಳತ್ತೇನಪ್ಪ ದೇವ್ರೇನ್ರ? ಏನು ಹಾಕೋನಲ್ಲ. ಸಾಷ್ಟಾಂಗ ನಮಸ್ಕಾರ ಮಾಡಿ ಗಂಡ್ಮಕ್ಳು, ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ. ಕೂತ್ಕೊಳ್ಳಿ ಕೆಳಗೆ, ದೇವ್ರನ್ನ ನಿಮ್ಮ ನೋಡಲಿ. ನೀವು ಒಬ್ಬೊಬ್ಬರಲ್ಲ, ದೇವ್ರು ಒಂದೇ, ನೀವು ಸಾವಿರ ಜನ. ದೇವ್ರನ್ನ ಕಾಯಿರಿ ಎಷ್ಟು ಜನ ಅಂತ ಕೇಳ್ಬಿಡಿ, ಎಷ್ಟು ದಿನ ಹುಷಾರಾಗುತ್ತೆ, ಎಷ್ಟು ದಿನ ನೋಡಿ ಬೈದು ಅಣ್ಣಂಗೆ ಒಂದು ವರ್ಷದ ಕಾಯ್ದ ಒಂದು ನಿಮಿಷ ಕಾಯ್ತಾರೆ, ಗೊತ್ತಿಲ್ಲ ಅವ್ನ ಅಣ್ಣಂಗೆ ಈ ದೇವಸ್ಥಾನ ಯಾವುದು ಅಂತ. ಕೂತ್ಕೊಂಡ್ರೆ ಹುಷಾರಾಗ್ತದೆ ಅಂತ ಜಾಗ ಇದು. 5 ಅಡಿಗೆ ನೀರು, 8 ಅಡಿ ವಿಗ್ರಹ ಮೂರ್ತಿ, ವಿಗ್ರಹ ಮೂರ್ತಿ ಮಕ್ಕಳು, ಒಂದು ಸೊಳ್ಳೆ ಕಡಿಲ್ಲ, ಒಂದು ಕಳ್ತನ ಮಾಡೋಂಗಿಲ್ಲ, ಒಂದು ಸುಳ್ಳು ಹೇಳಂಗಿಲ್ಲ. ನಾವಂತೂ ರೂಪಾಯಿ ಯಾರು ಕೇಳೋದು ಇಲ್ಲ. ಇತಿಹಾಸದ ಓ ನಮಸ್ಕಾರ. ಇತಿಹಾಸದಲ್ಲಿ ಯಾವ ಒಂದು ಮಗಳು ಬಂದಿದ್ಲು ಬೆಳಗ್ಗೆ, ಬುದ್ಧಿ ಹೇಳಿದ್ದಂತೆ ಎಲ್ಲ ಮಗಳು ಒಳಗೋದ್ಲು. ನಾನು ಜೋಬಿ ದುಡ್ಡು ಇಸ್ಕೊಳಲ್ಲ, ಇವತ್ತು ಜೋಬಿ ತುಂಬ ಇದೇ ಫಸ್ಟ್ ನನಗೆ ಜೋಬಿ ದುಡ್ಡು ಕೊಡೋದು ಹುಡುಗಿ ಇಲ್ಲೈತಿದ್ದೆ ಬರಲಿ ಅದ ಅದ ಅವಳ ಮಗಳ ಅಪ್ಪ ಅಂದ್ಲು, ಅದಕ್ಕೆ ಇಸ್ಕೊಂಡೆ. ದಯವಿಟ್ಟು ದುಡ್ಡಲ್ಲಿ ಅಳಿಕೋಬೇಡಿ ದೇವ್ರನ್ನ. ನಾನು ನನ್ನಿಂದಲೇ ನಂದು ಒಂದು ಅಲ್ಲಿ ಬಿಟ್ಟು ಬನ್ನಿ, ನಿಮ್ಮ ಮನೇಲಿ ಹೋಗೋ ತಗೊಂಡೋಗಿ ಆಯ್ತಾ? ಆತ್ಮೀಯರೇ, ಇನ್ನೊಂದು ನಿಮಗೆ ಸುದ್ದಿ ಹೇಳ್ತೀನಿ. ನಿಮ್ಮ ಊರುಗಳಲ್ಲಿ ಯಾರ್ಯಾರು ಲೈವಲ್ಲಿ ನೋಡ್ತೀರಲ್ಲ, ನಿಮ್ಮ ಊರಲ್ಲಿ ನಿಮ್ಮ ಗ್ರಾಮಗಳಲ್ಲಿ ಗಣಪತಿ ಸಡಗರ ಸಂಭ್ರಮ ಮಾಡ್ತೀವಿ, ಸಂತೋಷ, ಭಾಳ ಸಂತೋಷ. ಅದು ಶಾಂತಿಯುತವಾಗಿರಲಿ, ಅದು ಇನ್ನೊಬ್ರು ತೊಂದರೆ ಆಗಬಾರ್ದು. ಗಣಪತಿ ತರುವಾಗ ಅಥವಾ ಗಣಪತಿ ಬಿಡುವಾಗ ಯಾವುದೇ ಥರ ಕರ್ಕಶವಾಗಿ ಶಬ್ದ ಮಾಡೋದು, ಯಾವುದೇ ಹಾಡು ಹಾಕೊಳ್ಳೋದು, ಯಾವುದೋ ಸಿನಿಮಾ ಹಾಕೊಂಡು ಡ್ಯಾನ್ಸ್ ಮಾಡೋದು ಮಾಡಿ ನಮ್ಮ ಸಂಸ್ಕೃತಿ ಅವಮಾನ ಮಾಡಬೇಡಿ ಖಂಡಿತ. ಅದ ಮತ್ತು ಮೈಕ್ ಹಾಕ್ತೀರಾ, ಹಾಡು ಹಾಕ್ತೀರಾ, ಡ್ಯಾನ್ಸ್ ಮಾಡ್ತೀರಾ, ಮಾಡಿ, ಅದು ಲಿಮಿತವಾಗಿರಲಿ. ಯಾಕೆಂದರೆ ಅಕ್ಕಪಕ್ಕದಲ್ಲಿ ಬಾಂತಿರ್ತಾರೆ, ಬಸ್ಸನ್ಸ್ ಇರ್ತಾರೆ, ಇದು ವಯಸ್ಸಾರು ಮಲಗಿರ್ತಾರೆ, ಕಾಯಿಲೆ ಇರ್ತಾರೆ, ನೋಡ್ಕೊಂಡು ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ಸೌಂಡು, ನೀವು ಮಾಡೋ ಶಬ್ದ ಅರ್ಥಾಗ್ತಾ, ನೀವು ಮಾಡೋ ಶಬ್ದ ಬೇರೆ ತೊಂದರೆ ಆಗ್ಬಾರ್ದು, ಆ ಥರ ಮಾಡಿ. ನಿಮ್ಮ ಏರಿಯಾಕ್ಕೆ ಒಳ್ಳೆ ಮಳೆ ಬರಲಿ, ಬೆಳೆ ಬರಲಿ, ನಿಮ್ಮ ಏರಿಯಾ ಜನಗಳು ಸುರಕ್ಷಿತವಾಗಿರಲಿ, ಅದೇ ಕಾಯಿಲೆ ಬರಲಿ ಅಂತೇಳಿ ದೇವ್ರನ್ನ ಪ್ರಾರ್ಥನೆ ಮಾಡಿ. ಆಗ್ಬೋದಾ? ಒಂದ್ಸರಿ ನೀವೆಲ್ಲ ಹಂಗೆ ಮಾಡಿ ದಯವಿಟ್ಟು. ಯಾರು ಒಂದಂತೆ ಒಂದ್ಸರಿ ಯಾರೇ ಗಣಪತಿ ಇಕ್ತೀರಾ, ಭಾಳ ಸಂತೋಷ. ಏನಂದ್ರೆ ದಯವಿಟ್ಟು ನೀವು ಗಣಪತಿ ಇಡೋ ಉದ್ದೇಶ ಅದು ಒಳ್ಳೇದಾಗಿರ್ಬೇಕು ಹೊರತು ಬೇರೆಯವರಿಗೆ ತೊಂದರೆ ಆಗ್ಬಾರ್ದು. ಅರ್ಥ ಆಗ್ತದಾ? ಅರ್ಥ ಆಗುತ್ತಾ? ಅರ್ಥ ಆಗಿಲ್ವಾ? ನೋಡಿ, ಇದಕ್ಕೆ ಅರ್ಥ ಆಯ್ತದ ನೋಡಿ, ಹೆಂಗ್ ನೋಡ್ತಾ ಇದೆ. ಅರ್ಥ ಆಗಿದೆ ಕಂದ? ಅರ್ಥ ಆಗಿತ್ತಂತೆ.